ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. BiggBoss eleven ಈಗಾಗಲೇ ಶುರುವಾಗಿದೆ. ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರಾಗೆ ಮನೆ ಒಳಗಡೆ ಹೋಗ್ತಾ ಇದ್ದಾರೆ. ಅಂಡ್ ಸದ್ಯಕ್ಕೆ ಈಗ ಮತ್ತೆ ಇಬ್ರು ಕಂಟೆಸ್ಟೆಂಟ್ಗಳು ಒಳಗಡೆ ಹೋಗಿದ್ದಾರೆ. ಒಬ್ರು Shishir Shastry ಅಂಡ್ ಇನ್ನೊಬ್ರು Trivikram. ಇವರಿಬ್ರು ಕೂಡ ಸೀರಿಯಲ್ ನಲ್ಲಿ ತಮ್ಮದೇ ಆದಂತ ಒಂದಷ್ಟು ಖ್ಯಾತಿಯನ್ನ ಗಳಿಸ್ಕೊಂಡಂತವ್ರು. ಅದರಲ್ಲೂ Shishir Shastry ಒಂದ್ರ ಹದಿನೈದು ವರ್ಷ, ಮೀನ್ ಹದಿಮೂರರಿಂದ ಹದಿನೈದು ವರ್ಷ ಸೀರಿಯಲ್ ನಲ್ಲಿ ಖ್ಯಾತಿನ ಪಡ್ಕೊಂಡಿದ್ರು. ಒಂದಷ್ಟು ಎಲ್ಲಾ ಸೀರಿಯಲ್ಗಳನ್ನ ಈಗಾಗಲೇ ಅವರು ಮಾಡಿದ್ದಾರೆ. ನೆಗೆಟಿವ್ ಪಾಸಿಟಿವ್ ಎಲ್ಲಾ ರೋಲ್ಗಳನ್ನ ಕೂಡ ಮಾಡಿದ್ದಾರೆ. ಸೊ ಈ ಸೀರಿಯಲ್ ನ ಮಧ್ಯದಲ್ಲಿ ಒಂದು ಸಿನಿಮಾವನ್ನ ಕೂಡ ಮಾಡಿದ್ರು, ಮಿಸ್ಟರ್ ಎಲ್ ಎಲ್ ಬಿ ಅಂತ. ಆ ಸಿನಿಮಾ ಅವರಿಗೆ ಅಂಥ ಬ್ರೇಕ್ ಏನು ಕೊಡ್ಲಿಲ್ಲ. ಅದಾದ ನಂತರದಲ್ಲಿ ಅವರು ಹೆಚ್ಚಾಗಿ ಕಾಣಿಸ್ಕೊಂಡಿದ್ದು ಯಾವುದು ಅಂತಂದ್ರೆ ತೆಲುಗು ಸೀರಿಯಲ್ ಅಲ್ಲಿ ಕಾಣಿಸ್ಕೊಂಡ್ರು. ಅಂಡ್ ಒಳ್ಳೆಯ ಡ್ಯಾನ್ಸರ್ ಕೂಡ ಹೌದು, ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಇವರು ಈಗಾಗಲೇ bigboss ಮನೆ ಒಳಗಡೆ ಬಂದಾಯ್ತು. ಇನ್ನೊಬ್ಬ ಕಂಟೆಸ್ಟೆಂಟ್ ಇವರ ಜೊತೆಗೆ ಹೋಗ್ತಾ ಇರುವಂತದ್ದು Trivikram. Trivikram ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಅವರು ಒಬ್ಬ ಒಳ್ಳೆ ಅಥ್ಲೆಟಿಕ್, ತನ್ನೊಬ್ಬ ಒಳ್ಳೆ ಕ್ರಿಕೆಟಿಗ ಆಗ್ಬೇಕು ಅನ್ನೋ ಕನಸನ್ನ ಹೊತ್ತು ಬೆಂಗಳೂರಿಗೆ ಬಂದಿದ್ರು. ಅದಾದ ನಂತರದಲ್ಲಿ ಅವರಾಗಿದ್ದು ಫಿಟ್ನೆಸ್ ಫ್ರೀಕ್, ಒಬ್ಬ ಒಳ್ಳೆ ಬಾಡಿ ಬಿಲ್ಡರ್ ಕೂಡ ಆದ್ರು. ಒಂದು ಒಳ್ಳೆ ಫಿಟ್ನೆಸ್ ಇಂದ ಅವರು ಸೀರಿಯಲ್ ಇಂಡಸ್ಟ್ರಿಗೆ ಬರ್ತಾರೆ. ಅವರು ಆಕ್ಟ್ ಮಾಡಿದಂತಹ ಮೊದಲನೇ ಸೀರಿಯಲ್ ಪದ್ಮಾವತಿ. ಈ ಸೀರಿಯಲ್ ಒಂದು ಒಳ್ಳೆ ಫೇಮ್ ಅನ್ನ Trivikram ಗೆ ತಂದ್ಕೊಡುತ್ತೆ. ಅದಾದ ನಂತರದಲ್ಲಿ ಅವರು ರಂಗನಾಯಕಿ ಅನ್ನೋ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡ್ತಾರೆ, one of the lead role ಆಗಿ. ಅದಾದ್ಮೇಲೆ ಇತ್ತೀಚೆಗೆ ತೆರೆ ಕಂಡಂತ ಅಭಿಷೇಕ್ ಅಂಬರೀಶ್ ನಟನೆಯ ಬ್ಯಾಡ್ ಮ್ಯಾನರ್ಸ್ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಅನ್ನ ಕೂಡ ಮಾಡ್ತಾರೆ. ಇದನ್ನ ಡೈರೆಕ್ಟ್ ಮಾಡಿದವರು ಸುಖ ಸೂರಿ. ಸೊ ಈ ಸಿನಿಮಾದ ಮೂಲಕ ಮತ್ತೆ ಖಳನಾಯಕನಾಗಿ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿನ ಕೊಟ್ಟಿದ್ರು. ಸೊ ಇಬ್ರು ಕಂಟೆಸ್ಟೆಂಟ್ ಈಗ bigboss ಮನೆ ಒಳಗಡೆ ಎಂಟ್ರಿನ ಕೊಟ್ಟಿದ್ದಾಗಿದೆ. ನೋಡ್ಬೇಕು ಯಾವ ರೀತಿಯಾಗಿ ಒಂದಷ್ಟು ಟಾಸ್ಕ್ಗಳನ್ನ ಇವರು ನಿಭಾಯಿಸ್ತಾರೆ ಅಂತ. ಅಂಡ್ Trivikram ಬಗ್ಗೆ ಮತ್ತೊಂದು ಹೇಳ್ಬೇಕು ಅಂತಂದ್ರೆ ಇವರು ತಾಯಿಗೆ ತಕ್ಕ ಮಗ ಅಂತಾನೆ ಹೇಳ್ಬೋದು. ತಾಯಿನ ಬಿಟ್ಟು ಒಂದಷ್ಟು ದಿನಗಳ ಕಾಲ bigboss ಮನೆಯಲ್ಲಿ ಇರಬೇಕು, ಒಂದು ಫಿಟ್ನೆಸ್ ಫ್ರೀಕ್ ಆಗಿರೋದ್ರಿಂದ ಒಂದಷ್ಟು ಟಾಸ್ಕ್ಗಳು ಬಂದಾಗ ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದು ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಅಂಡ್ Shishir Shastry ಕೂಡ ಯಾವ ರೀತಿಯಾಗಿ ಒಂದಷ್ಟು ಟಾಸ್ಕ್ಗಳನ್ನ ನಿರ್ವಹಿಸ್ತಾರೆ. ಇವರಿಬ್ರು ಸ್ವರ್ಗಕ್ಕೆ ಹೋಗ್ತಾರ, ನರ್ಕಕ್ಕೆ ಹೋಗ್ತಾರ, ಇಲ್ಲ ಸ್ವರ್ಗ ನರಕ ಬೇರೆ ಬೇರೆ ಕಡೆ ಹೋಗ್ತಾರೆ ಅನ್ನೋದು ಒಂದಷ್ಟು ಪ್ರಶ್ನೆಯಾಗಿ ಇಲ್ಲಿ ಕಾಡ್ತಾ ಇರುವಂತದ್ದು. ಹಾಗಾಗಿ bigboss ಮನೆ ಒಳಗಡೆ ಹೋಗಿರೋದ್ರಿಂದ ಇವರಿಬ್ರು ಎಷ್ಟರ ಮಟ್ಟಿಗೆ ನಮ್ಗೆಲ್ಲ ಎಂಟರ್ಟೈನ್ ಕೊಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ filmibeat ಅಲ್ಲಿ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಮಿಸ್ ಮಾಡದ ಎಪಿಸೋಡ್ನ ನೋಡ್ತಾ ಹೋಗಿ.